ಸರ್ ಸೂಪರ್ ಆಗಿದೆ sir picture.
Super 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 super
super ಐತಿ.
ಸೂಪರ್ ಆಗಿದೆ ಸರ್, ಸಖತ್ ಡಿಫ್ರೆನ್ಸ್ ಇದೆ. ಹಾ super super super
Super super super ಆಗಿದೆ, ಸೂಪರ್ ಆಗಿದೆ.
ಆಕ್ಟಿಂಗ್ ಸೂಪರ್ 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 ಆಗಿದೆ.
ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಎಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೋ, ಸ್ವಲ್ಪ ಗ್ಲೋರಿಫೈ ಮಾಡಿ ಮೈನ್ಯೂಟ್ ಡೀಟೇಲ್ನು ತೋರಿಸಿದ್ದಾರೆ. ಅದರಲ್ಲಿ ಪಂಜುರ್ಲಿ ತೋರಿಸಿದ್ರು, ಇಲ್ಲಿ ಗುಳಿಗ ತೋರಿಸಿದ್ದಾರೆ. ಮುಂದೆ ಭಾಗ ಮೂರು ಬರುತ್ತಂದ್ರೆ ನೋಡಿ ಕಾಯ್ಬೇಕು.
ಅನಿಮೇಷನ್ ಎಲ್ಲ ಸಖತ್ತಾಗಿದೆ, ಆಮೇಲೆ ಸ್ಟೋರಿನೂ ಸಖತ್ತಾಗಿದೆ.
ಸರ್ ಕನ್ನಡಿಗರು ಸಿನಿಮಾ ಅನ್ನೋದೇ ಹೆಮ್ಮೆ ಸರ್.
ತುಂಬಾ ಚೆನ್ನಾಗಿದೆ. ಇಲ್ಲ ಇಲ್ಲ ತುಂಬಾ ಚೆನ್ನಾಗಿದೆ. ನಾನು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ದೋ ಅದಕ್ಕಿಂತ ಜಾಸ್ತಿನೇ ಇದೆ. ಅದನ್ನೇ ಹೇಳ್ತಿರೋದು, ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಅದನ್ನೇ ಹೇಳ್ತಿರೋದು, ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಅದಕ್ಕೂ ಮೀರಿದ ಮೂವಿ ಮಾಡಿದ್ದಾರೆ. ರಿಷಬ್ ಸರ್ ಅಂತೂ ಆಕ್ಟಿಂಗ್ ಮಸ್ತ್ ಇದೆ.
ಸರ್ ಆಕ್ಟಿಂಗ್ ಇಷ್ಟ ಆಯ್ತು, ಮತ್ತೆ ಗ್ರಾಫಿಕ್ಸ್ ಚೆನ್ನಾಗಿದೆ, ಓವರ್ ಆಲ್ ಮೂವಿ ಚೆನ್ನಾಗಿದೆ ಸರ್. ಡಿಫ್ರೆನ್ಸ್ ಇದೆ ಸರ್, ಇದು ಅದಕ್ಕೂ ಇದಕ್ಕೂ ಮಿಂಗಲೇ ಇಲ್ಲ. ಅದು ಅದೇ ಬೇರೆ ತರ, ಇದೇ ಬೇರೆ ತರ. ಇದೇನಂದ್ರೆ ಇದು ರಾಜರ ತರ ಇದ್ದಾರೆ, ಸೊ ಅದು ಓವರ್ ಆಲ್ ಅದು ಬೇರೆ, ಇದೇ ಬೇರೆ.
ಪಾರ್ಟ್ ಒನ್ ಪಾರ್ಟ್ ಒನ್ ಇಂದ ತುಂಬಾ ಹೈಪ್ ಕೊಟ್ರು ಅಂತ ಅನ್ಸ್ತು, ಇಲ್ಲ ಹೈಪ್ ಮ್ಯಾಚ್ ಆಗ್ತಿದೆ.
ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಆಗಿದೆ, ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಆಗಿದೆ.
ಚೆನ್ನಾಗಿದೆ ಬ್ರೋ, ಸಖತ್ತಾಗಿ ಮಾಡಿದ್ದಾರೆ. ಅದೇ ದೇವ್ರನ್ನ ಯಾವ ತರ ರೀತಿಲಿ ತೋರಿಸ್ಬೇಕೋ ಈಗಿನ ಜನರೇಷನ್ ಆ ತರ ತೋರಿಸಿ
ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾವು ಫಸ್ಟ್ ಇದು ಏನದು ಕೋಇನ್ಸಿಡೆನ್ಸ್ ಆಕ್ಚುಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಬುಕ್ ಮಾಡ್ಕೊಂಡು ಬಂದಿದ್ದು, ಬಟ್ ತುಂಬಾ ಚೆನ್ನಾಗಿತ್ತು. ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿದೆ. ಹೌದು, ಕನ್ನಡ ಸಿನಿಮಾನು ಚೆನ್ನಾಗಿದೆ. ಬೇರೆ ಸಿನಿಮಾಗೆ ಹೇಗೆ ಎಲ್ಲರೂ ಜಾಸ್ತಿ ಹೋಗ್ತಾರೋ ಕನ್ನಡಗೆ ಪ್ರಿಫರೆನ್ಸ್ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನ್ಯೂ ನ್ಯೂ ಕಾನ್ಸೆಪ್ಟ್ ಇಂದ ಬರ್ತಾರೆ. So instead of going for all love stories, ಅದಕ್ಕಿಂತ ಈ ತರ ಮೂವೀಸ್ಗೆ ಸ್ವಲ್ಪ ಪ್ರೋತ್ಸಾಹನ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಜನ ಎಲ್ಲ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಒಳ್ಳೆ ಕನ್ನಡ ಚಿತ್ರ.
ಸಕ್ಕತ್ತಾಗಿದೆ. Everyone should watch the climax, one of the blockbuster of this year sir. ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಸರ್ ನಂಗೆ ಇವಾಗ ಹೇಳೋಕೆ ಬರ್ತಿಲ್ಲ, ಆದ್ರೆ ಅಷ್ಟು ಚೆನ್ನಾಗಿತ್ತು. ಬಟ್ ಸ್ವಲ್ಪ ಮೂಕ ಸ್ತಬ್ಧನಾಗಿದ್ದೀನಿ.
ಚೆನ್ನಾಗಿದೆ, ಗೂಸ್ ಬಂಪ್ಸ್ ಬರುತ್ತೆ. ಸೆಕೆಂಡ್ ಹಾಫ್ ಮಾತ್ರ ಅಲ್ಟಿಮೇಟ್. ಕನ್ನಡ ಇಂಡಸ್ಟ್ರಿ ಸಖತ್ ಬೆಳೆಯತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಬೆಳೆಯಲ್ಲ ಅಂತವ್ರಿಗೆ ಬಂದು ಮುಚ್ಕೊಂಡು ಮೂವಿ ನೋಡಿ ಅಂತ ಹೇಳ್ತೀನಿ. ಕನ್ನಡಿಗರಿಗೆ ಎಲ್ಲರೂ ಮೂವಿ ನೋಡಲೇಬೇಕು. ಕನ್ನಡದಲ್ಲೇ ನೋಡೋದು ಕಲೀರಿ, ಯಾವ್ಯಾವ್ದೋ ಭಾಷೆಲಿ ಹೋಗಿ ನೋಡ್ಬೇಡಿ. Rishabh Shetty sir really experience ಮಾಡಬೇಕು. ಅದು ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅವ್ರ ಆ್ಯಕ್ಟಿಂಗ್ ಅಂತೂ ನನಗೆ ಫುಲ್ ಇಡೀ ಸೆಕೆಂಡ್ ಹಾಫ್ ಪೂರ್ತಿ ಗೂಸ್ ಬಂಪ್ಸ್ ಬಂತು, ತುಂಬ ಚೆನ್ನಾಗಿತ್ತು.
Full family, I mean full friends ಬಂದಿದ್ದೀವಿ, ಹತ್ತು ಜನ. So six five forty five ಇಲ್ಲಿದ್ವಿ, six thirty ಶೋಗೆ ನೋಡಿದ್ದು.
Amazing, must watch, must watch, amazing ಆಗಿದೆ.
ತುಂಬ ಚೆನ್ನಾಗಿದೆ, ಬೇಜಾರಂತೂ ಆಗಲ್ಲ, ಬೋರು ಆಗಲ್ಲ, ತುಂಬ ಚೆನ್ನಾಗಿದೆ. ಹಾಂ, ನಿಜವಲ್ಲೂ ನಮ್ಮ ತಾಯಿ, ಅದಕ್ಕೆ ನಮ್ಮ ತಾಯಿ ಕರ್ಕೊಂಬಂದೆ ನೋಡಬೇಕು ಅಂತ.
ಸರ್ ಸಖತ್ತಾಗಿದೆ, ಒಳ್ಳೆ ವಿಜು ವಿಜುವಲ್ ಚೆನ್ನಾಗಿದೆ, ಗ್ರಾಫಿಕ್ಸು ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ರಕ್ಷಿತ್ ಶೆಟ್ ಶೆಟ್ಟಿ ಸರು ಕನ್ನಡನ ನೆಕ್ಸ್ಟ್ ಲೆವೆಲ್ ಬೆಳೆಸ್ತಾ ಇದ್ದಾರೆ, ಬೆಳೆಸ್ತಾರೆ. ಎಲ್ಲ ನಮ್ಮ ಸಪೋರ್ಟ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟು. ದೈವನ ಕ್ಲೀನಾಗಿ ತೋರಿಸಿದ್ದಾರೆ. ಅವ್ರಿಗೊಬ್ರಿಗೆ ಮಾತ್ರ ಸಾಧ್ಯ, ಅವ್ರ ಕೈಗೆ ಬಿದ್ದಿರೋದು ತುಂಬಾ ಖುಷಿ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಒಳ್ಳೆ ಒಂದು ಆ, ದಸರಾ ದಸರಾ ದಿನ ಒಳ್ಳೆ ಒಂದು ಕೊಡುಗೆ ಕೊಟ್ಟಿದ್ದಾರೆ Rishab Shetty sir. Thank you sir. Sir ಯಾವತ್ತು ಯಾವ ನನ್ನ ಮಕ್ಕಳು ಇಲ್ಲಿಗೆ ಬಂದು ಕನ್ನಡ ಗೊತ್ತಿಲ್ಲ ಅನ್ನೋ ನನ್ನ ಮಕ್ಕಳು ಇನ್ಮೇಲೆ ಈ ಫಿಲಮ್ನ ಸಬ್ ಟೈಟಲ್ ಅಲ್ಲಿ ನೋಡೋ ಟೈಮ್ ಬಂದಿದೆ ಸರ್. ಇದು ಸರ್ ಟೈಮ್, ಹೇಳ್ತೀನಿ ಕೇಳಿ, ಇದು ಕನ್ನಡ ಬೆಳೆಯೋ ಟೈಮು, ಬೆಳೆಸ್ತಾ ಇದ್ದಾರೆ. ಯಾವತ್ತು ಕನ್ನಡ ಗೊತ್ತಿಲ್ಲ, ಕನ್ನಡ ಕಲಿಯಲ್ಲ ಅನ್ನೋರ್ಗೆ ತಲೆ ಮೇಲೆ ಹೊಡೆದು ಕನ್ನಡ ಕಲ್ಸೋ ತರ ಇದೆ ಬ ಇದು ಆ, ಇದು ಫಿಲಮ್ಮು. ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬೇರೆ ಎಲ್ಲಾ ಲ್ಯಾಂಗ್ವೇಜು ಬಂದು ಈ ದೇವರಿಗೆ ಕೈ ಮುಗ್ದು ಈ ಮೂವಿಗೆ ಸಕ್ಸಸ್ ಕೊಟ್ಟೆ ಕೊಡ್ತಾರೆ ಸರ್. ಎಲ್ಲ ಬ್ಲಾಕ್ ಬಸ್ಟರ್, ಯಾವ ಯಾವುದು ಇಲ್ಲ, ಯಾವ್ದು ಹೇಳ್ತೀನಿ ಕೇಳಿ, ಇಲ್ಲಿ ಗಂಟ ಯಾವ್ದು ಮಾಡಿಲ್ಲ, ಆ ತರ ಹೆಸರು ಮಾಡೇ ಮಾಡುತ್ತೆ ಕನ್ನಡ ಈ ಫಿಲಮ್ನ, ಈ ಫಿಲಮ್ ಇಂದ.